ನಮಸ್ತೆ ಸ್ನೇಹಿತರೆ, welcome back to YouTube channel. Ticket ರಹಿತ ಪ್ರಯಾಣ may ತಿಂಗಳಿನಲ್ಲಿ KSRTC ವಸೂಲಿ ಮಾಡಿದ ಲಕ್ಷ ದುಡ್ಡು. ಹೌದು, may ತಿಂಗಳಿನಲ್ಲಿ KSRTCಯು ಟಿಕೆಟ್ ರಹಿತ ಪ್ರಯಾಣ ದರದಲ್ಲಿ 6.54 ಲಕ್ಷ ರೂಪಾಯಿಯನ್ನು ದಂಡನ್ನು ವಸೂಲಿ ಮಾಡಿದೆ. karnataka ರಾಜ್ಯದಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈಗಾಗಲೇ ಶಕ್ತಿ ಯೋಜನೆ ಭರದಿಂದ ಸಾಗುತ್ತಿದೆ. ಶಕ್ತಿ ಯೋಜನೆ ಅಂದರೆ ವುಮೆನ್ಸ್ಗೆ, ಮಹಿಳೆಯರಿಗೆ ಉಚಿತ ಪ್ರಯಾಣ. ಹೌದು, ಇದು karnataka ರಾಜ್ಯದಲ್ಲಿ ಶಕ್ತಿ ಯೋಜನೆ ಈಗ ನಿಗಮದಲ್ಲಿದ್ದು KSRTCಯು ತನ್ನ ಕೆಲಸವನ್ನು ಜಾಸ್ತಿ ಮಾಡಿದೆ. karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಆದಂತಹ KSRTC may ತಿಂಗಳಿನಲ್ಲಿ ತನ್ನ ತನಿಖಾ ತಂಡಗಳಿಂದ ತಪಾಸಣಾ ಕಾರ್ಯವನ್ನು ಚುರುಕುಗೊಳಿಸಿತು. ಟಿಕೆಟ್ ರಹಿತ ಪ್ರಯಾಣಿಕರಿಂದ karnataka ದಲ್ಲಿ ಒಟ್ಟು 6,54,738 ರೂಪಾಯಿಗಳನ್ನು ದಂಡದ ರೂಪದಲ್ಲಿ KSRTC ವಸೂಲಿ ಮಾಡಿದೆ. may ತಿಂಗಳಿನಲ್ಲಿ ನಿಗಮದ ವ್ಯಾಪ್ತಿಯಲ್ಲಿ ಸಂಚರಿಸುವಂತಹ ಒಟ್ಟು 42,680 ವಾಹನಗಳನ್ನು ತನಿಖೆಗೆ ಒಳಪಡಿಸಿದ KSRTCಯು ಟಿಕೆಟ್ ರಹಿತ ಪ್ರಯಾಣ ಮಾಡುತ್ತಿದ್ದಂತಹ 3,708 ಜನರನ್ನು ಪತ್ತೆ ಹಚ್ಚಲಾಗಿದೆ ಮತ್ತು ಅವರಿಂದ ಒಟ್ಟು 6,54,738 ರೂಪಾಯಿಗಳನ್ನು ದಂಡದ ರೂಪದಲ್ಲಿ KSRTCಯು ಪಡೆದಿದೆ ಎಂದು ತಿಳಿಯದಾಗಿದೆ. ನಿಗಮದ ಆದಾಯದಲ್ಲಿ ಸೋರಿಕೆ ಆಗುತ್ತಿದ್ದ ಕಾರಣ 88,429 ರೂಪಾಯಿಗಳನ್ನು KSRTC ತನಿಖಾಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ ಮತ್ತು ತಪ್ಪಿತಸ್ಥರ ವಿರುದ್ಧ ಇಲಾಖಾ ಶಿಸ್ತಿನ ಕ್ರಮವನ್ನು ಜರುಗಿಸಲಾಗಿದೆ. ಆದುದರಿಂದ ಸಾರ್ವಜನಿಕ ಪ್ರಯಾಣಿಕರು ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಸರಿಯಾದ ಟಿಕೆಟ್ ಮತ್ತು ಸರಿಯಾದ ಪಾಸ್ ಪಡೆದು ಸಾರಿಗೆ ಬಸ್ಗಳಲ್ಲಿ ಪ್ರಯಾಣ ಮಾಡಬೇಕು ಎಂದು ನಿಗಮದ ಮುಖ್ಯ ಸಂಚಾರ ವ್ಯವಸ್ಥಾಪಕರು ತಿಳಿಸಿದ್ದಾರೆ. ಧನ್ಯವಾದಗಳು.